ನಮಸ್ತೆ, ವಿಶ್ವವಸು ನಾಮ ಸಂವತ್ಸರದ ಶುಭಾಶಯಗಳು ನಿಮ್ಮೆಲ್ರಿಗೂ. ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವರ್ಷ ಸುಖ, ಶಾಂತಿ, ನೆಮ್ಮದಿ ನಿಮ್ಮ ಮನೆ ಮನಗಳನ್ನು ತುಂಬಿರಲಿ ಅಂತ ಕೂಡ ಹಾರೈಸ್ತಾ ಇದ್ದೀನಿ. ಇನ್ನು ನಾವು ಬೆಂಗಳೂರಿಂದ ಬಸ್ರೂರು ಕಡೆಗೆ ಪ್ರಯಾಣವನ್ನು ಬಳಸಿ ಮನೆಯನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಯುಗಾದಿ ಹಬ್ಬ ಆದ್ದರಿಂದ ದೇವರನ್ನೆಲ್ಲ ಸ್ವಚ್ಛಗೊಳಿಸಿ, ದೇವರ ಮನೆಯೆಲ್ಲ ಕ್ಲೀನ್ ಮಾಡಿ ಇವತ್ತು ಪೂಜೆ ಮಾಡಿದ್ದೀವಿ. ಹೊಸಲಿಗೆ ಕೂಡ ರಂಗೋಲಿಯನ್ನೆಲ್ಲ ಇಟ್ಟು, ಅರಿಶಿನ ಕುಂಕುಮ ಇಟ್ಟು, ತೋರಣ ಕಟ್ಟಿ, ಏನೋ ಒಂದು ರೀತಿ ಸಂಭ್ರಮ, ಹಬ್ಬದ ವಾತಾವರಣ. ಇನ್ನು ಹೊಸ ಮನೆ ಅಂದಮೇಲೆ ದೇವ್ರ ಕೋಣೆ ಹೇಗೆ ಇಟ್ಕೋಬೇಕು, ದೇವರನ್ನೆಲ್ಲ ಹೇಗೆ ಜೋಡಿಸ್ಬೇಕು ಅನ್ನೋ ಒಂದು ಅಂದಾಜು ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗೆಯೇ ನಾವು ಪ್ಲ್ಯಾನ್ ಮಾಡಿ ಮುಂಚೆ ಹೇಗೆ ಇಟ್ಟಿದ್ವೋ ಬೆಂಗಳೂರಿನಲ್ಲಿ ಹಾಗೆ ಇಡೋದಾ ಅಥವಾ ಬದಲಾಯಿಸೋದಾ ಅಂತೆಲ್ಲ ಡಿಸ್ಕಸ್ ಮಾಡಿಕೊಂಡು ಈ ರೀತಿ ದೇವ್ರ ಮನೆಯನ್ನು ಸಿಂಗಾರ ಮಾಡಿದ್ದೀವಿ. ಪೂಜೆ ಎಲ್ಲ ಮುಗಿಸಿ ಕುಂದಾಪುರದಿಂದ ಸ್ವಲ್ಪ ದೂರದಲ್ಲಿರುವಂತಹ ನಮ್ಮ ಪೂರ್ವಜರ ಮನೆಗೆ ಹೊರಟ್ವಿ ನಾವು. ಅಲ್ಲೇ ಎಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ ಅಂತ ಹೇಳಿ. ನೈಸರ್ಗಿಕ ತಾಣ ಕುಂದಾಪುರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಲ್ಲಿ ನಮಗೆ ರಸ್ತೆಯಲ್ಲಿ ಓಡಾಡ್ತಾನೆ ಹೊಳೆ, ಸಮುದ್ರ, ಸಣ್ಣ ಸಣ್ಣ ಕೆರೆ ಎಲ್ಲವೂ ಕಾಣೋದ್ರಿಂದ ಏನೋ ಒಂದು ರೀತಿ ಗಾಡಿಯನ್ನು ಓಡಿಸುವಾಗ ಖುಷಿ ಆಗತ್ತೆ. ಎಷ್ಟೇ ಸೆಕೆ ಇದ್ರೂ ಉದಾಸೀನ ಆಗೋದಿಲ್ಲ, ಬೇಜಾರಾಗೋದಿಲ್ಲ. ಇನ್ನು ಮನೆ ಮಂದಿ ಎಲ್ಲ ಕೂತು ಕಾರ್ನಲ್ಲಿ ಒಟ್ಟಿಗೆ ಹೋಗೋದು ಅಂದರೆ ಸಾಧಾರಣ ಏನಾದರೂ ಮಾತಾಡಿಕೊಂಡೇ ಹೋಗ್ತೀವಿ. ಹಿಂದೆ ನಾವೆಲ್ಲ ಹೇಗಿದ್ವಿ, ನಮ್ಮ ಜೀವನ ಹೇಗಿತ್ತು ಅಂತ ಮೆಲುಕು ಹಾಕ್ಕೊಂಡು ಹೀಗೆ ಗಾಡಿಯಲ್ಲಿ ಹೋಗ್ತಾ ಇದ್ದರೆ ರಸ್ತೆ ಸವಿಯೋದೇ ಗೊತ್ತಾಗಲ್ಲ. ನೀವು ನಿಮ್ಮ ಪರಿವಾರದವ್ರ ಜೊತೆ ಎಲ್ಲಾದರೂ ಹೊರಗಡೆ ಹೋದಾಗ ಈ ರೀತಿ ಒಂದು ಅನುಭವ ಬಂದಿರ್ಬೋದು ನಿಮಗೂ. ಹೀಗೆ ನಾವೆಲ್ಲರೂ ಪ್ರಯಾಣ ಮಾಡ್ತಾ ಇದ್ದಾಗಲೇ ನಮಗೆ ಬಂದ ಒಂದು ಐಡಿಯಾ ಅಂದರೆ ನಮ್ಮ Soulful Journey. ನಾವು ಯಾಕೆ ಎಲ್ಲಿ ಹೋಗ್ತೀವೋ ಅಂತಹ ಜಾಗಗಳನ್ನ ಎಲ್ರಿಗೂ ತೋರಿಸ್ಬಾರ್ದು, ನಾವು ಯಾವ ರೀತಿ ಜೀವನ ಮಾಡ್ತೀವಿ ಆ ಜೀವನ ಶೈಲಿಯನ್ನು ಯಾತಕ್ಕೆ ಎಲ್ರಿಗೂ ತೋರಿಸ್ಬಾರ್ದು ಅನ್ನುವಂತಹ ಒಂದು ಐಡಿಯಾ ನಮಗೆ ಸಿಕ್ಕಿದ್ದೇ ಈ ರೀತಿ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿರುವಾಗ. ಹೀಗಾಗಿ ಈ ನಮ್ಮ ಸೋಲ್ಫುಲ್ ಜರ್ನಿಯ ಎಪಿಸೋಡ್ ನಮ್ಮ ಐಡಿಯಾಗೆ ನಾವು ಡೆಡಿಕೇಟ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇದು ನಮ್ಮ ಮೂಲ ಮನೆಯಲ್ಲಿರುವಂತಹ ನಾಗಬನ.
ಇದು ಮೂಲ ಮನೆಯ ಒಳಗಡೆ ಇರುವಂತಹ ಈಶ್ವರನ ದೇವಸ್ಥಾನ, ಶೃಂಗೇಶ್ವರನ ದೇವಸ್ಥಾನ. ಇದು ಗುಜ್ಜಾಡಿ ಗ್ರಾಮದಲ್ಲಿ ತ್ರಾಸಿ ಹತ್ರ ಬರುತ್ತೆ. ಯಾರಾದರೂ ಹೋಗಿ ನೋಡೋಕ್ಕೆ ಇಷ್ಟ ಇರೋರು ಗುಹೇಶ್ವರ ದೇವಸ್ಥಾನದಿಂದ ಬಲಕ್ಕೆ ಒಂದು ರಸ್ತೆ ಹೋಗುತ್ತೆ, ಸಣ್ಣ ರಸ್ತೆ. ಆ ರಸ್ತೆಯಲ್ಲಿ ಹೋದರೆ ಒಂದು ಇನ್ನೂರು ಮೀಟರ್ ದೂರದಲ್ಲಿರುವಂತಹ ದೇವಸ್ಥಾನ ಇದು. ನಮ್ಮ ಮನೆಯ ಒಳಗಡೆನೇ ಇದೆ. ಹೀಗಾಗಿ ಹೊರಗಡೆ ಜನರಿಗೆಲ್ಲ ಬೇರೆ ದಿವಸಗಳಲ್ಲಿ, ಬಿಡುವು ದಿವಸಗಳಲ್ಲಿ ಪ್ರವೇಶ ಇರೋದಿಲ್ಲ. ಇನ್ನು ಊರ ಕಡೆ ಮನೆ ಅಂದಮೇಲೆ ಬೆಕ್ಕು, ನಾಯಿ ಇದನ್ನೆಲ್ಲ ನಾವೇ ಸಾಕದೇ ಇದ್ದರೂ ಕೂಡ ಅದು ಹೇಗೋ ಬಂದು ಮನೆಯೊಳಗಡೆ ಸೇರ್ಕೊಂಡ್ಬಿಡತ್ತೆ. ಆದರೆ ಹಸು ಮಾತ್ರ ಇದ್ರೇ ಚಂದ ನೋಡಿ. ಬೆಳಗ್ಗೆ ಬೆಳಗ್ಗೆ ಹಸು ಅಮ್ಮ ಅಂತ ಕೂಗೋ ಸದ್ದಿಗೆ ನಾವು ಎದ್ದೇಳೋದಕ್ಕೂ ಪೇಟೆಯಲ್ಲಿ ಅಲಾರಂ ಸದ್ದಿಗೆ ಎದ್ದೇಳೋಕ್ಕೂ ಬಹಳನೇ ವ್ಯತ್ಯಾಸ ಇದೆ ಅಲ್ವಾ? ಇಲ್ಲಿಗೆ ನಮ್ಮ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀವಿ. ನಮಸ್ತೆ.